ಆಫರ್ ಆಫರ್ ತೌಸಂಡ್ ಗೆ ಎರಡ್ ಸ್ಯಾರೀಸ್. ನಾನು ಆಲ್ರೆಡಿ ನೋಡ್ತಾ ಇರ್ಬೋದು, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಅಂಡ್ ಪೂರ್ತಿ ಮೆಟೀರಿಯಲ್ ವೈಸ್ ತುಂಬಾನೇ ಸಾಫ್ಟ್ ಮೆಟೀರಿಯಲ್ ಇರುತ್ತೆ. ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ಅಂದ್ರೆ ನೋಡಿ, ಯಾವ್ದ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಆಲ್ಮೋಸ್ಟ್ ತ್ರೀ ಪಾರ್ಟ್ ಅಲ್ಲಿ ಬರುತ್ತೆ ವಿಡಿಯೋಸ್. ನೋಡ್ತಾ ಇರ್ಬೋದು, premium quality, premium designs. Thousand ಗೆ ಟೂ ಸ್ಯಾರೀಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಪ್ಯಾಟರ್ನ್ಸ್ ಇರುತ್ತೆ. ಅಂಡ್ ಇದೆಲ್ಲ ತೌಸಂಡ್ ಮೇಲೆ ಎಂ ಆರ್ ಪಿಸ್ ಇದೆ. ಸೊ ಒಂದ್ಸರಿ ನನ್ ಕಸ್ಟಮರ್ ಗೆ ನನ್ ಕಡೆಯಿಂದ ಆಫರ್ ಕೊಡ್ಬೇಕಂತ ಸೊ ಆಫರ್ ನ ಬಿಡ್ತಾ ಇದ್ದೀನಿ. ಸೊ ಯಾವ ಸ್ಯಾರೀಸ್ ತಗೋಬಹುದು. ಆಲ್ಮೋಸ್ಟ್ ತ್ರೀ ವಿಡಿಯೋಸ್ ಇರುತ್ತೆ. ಸೊ ಯಾರು ವಿಡಿಯೋಸ್ ನ ನೋಡಿಲ್ಲ, ಫುಲ್ ವಿಡಿಯೋಸ್ ಹೋಗ್ ನೋಡಿ. ಎಲ್ಲಾ ತರಾನು ಸಿಗುತ್ತೆ. ಚಿಕ್ಕ ಬಾರ್ಡರ್ ಇಂದ ಹಿಡಿದು ದೊಡ್ಡ ಬಾರ್ಡರ್ ವರ್ಗುನು ಸಿಗುತ್ತೆ, ವಿತೌಟ್ ಬಾರ್ಡರ್ ಸಿಗುತ್ತೆ. ಸೊ ಸಾವಿರ ರೂಪಾಯಿಗೆ ಎರಡ್ ಸ್ಯಾರಿ. ಸೊ ನೋಡ್ತಾ ಇರ್ಬೋದು, ಡಿಸೈನ್ ವೈಸ್ ಕಣ್ ಮುಚ್ಕೊಂಡು ಆರಾಮಾಗಿ ಪೇಸ್ ತಗೋಬಹುದು ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಡಿಸೈನ್ ವೈಸ್ ಹೆಂಗಿದೆ ಅಂತ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಅಂಡ್ ತುಂಬಾನೇ ಚೆನ್ನಾಗಿದೆ. ತೌಸಂಡ್ ಗೆ ಟೂ ಸ್ಯಾರೀಸ್.